ಎಸ್. ಹೆನ್ರಿ ಜೋಸೆಫ್, ಅಧ್ಯಕ್ಷರು, ಸ್ವಾಭಿಮಾನ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕು ದಾಸರ ಹೊಸಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ ಎಸ್. ಹೆನ್ರಿ ಜೋಸೆಫ್ ಹದಿನಾರು ವಯಸ್ಸು ಇದ್ದಾಗ ಬೆನ್ನು ಹುರಿ ಎಂಬ ಕಾರಣದಿಂದ ಅಂಗವಿಕಲತೆಗೆ ತುತ್ತಾಗಿ ನಡೆಯಲು ಸಾಧ್ಯವಾಗಿರಲಿಲ್ಲ. ಇದರ ಮಧ್ಯೆ ಕಡುಬಡತನ ಮಧ್ಯೆ ತುಂಬಾ ಕಷ್ಟಪಟ್ಟು ಬದುಕನ್ನು ಸಾಗಿಸುತ್ತಾ ಜೀವನವನ್ನು ನಡೆಸುತ್ತಾ ಇದರ ಮಧ್ಯೆ ಸಮಾಜ ಸೇವೆ ಮಾಡಬೇಕೆಂಬ ಬಹುದೊಡ್ಡ ಆಸೆ ಇಟ್ಟುಕೊಂಡು ಕೋಲಾರ ಜಿಲ್ಲೆ ಸ್ವಾಭಿಮಾನ ವಿಕಲಚೇತನರ ಸಂಘವನ್ನು ಕಟ್ಟಿಕೊಂಡು ಸುಮಾರು ಇವರ ಹಾಗೆ ಇರುವ ವಿಕಲಚೇತನರನ್ನು ಗುರುತಿಸುತ್ತಾ ಅವರಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದ ಹಾಗೂ ಖಾಸಗಿ ಸಂಘ ಸಂಸ್ಥೆಗಳಿಂದ ಸೌಲಭ್ಯಗಳನ್ನು ದೊರಕಿಸಿ ಕೊಡುತ್ತಾ ಅವರ ಜೀವನವನ್ನು ರೂಪಿಸಲು ಮುಂದೆ ಬಂದು ಸಾಕಷ್ಟು ಕೋಲಾರ ಜಿಲ್ಲೆಯಲ್ಲಿ ಅಂಗವಿಕಲಿತರನ್ನು ಗುರುತಿಸುತ್ತಾ ಅವರಿಗೆ ಬೇಕಾಗಿರುವ ಎಲ್ಲ ರೀತಿಯ ಸಹಾಯವನ್ನು ಮಾಡುತ್ತಾ ಹಾಗೂ ಹಿರಿಯ ನಾಗರಿಕರಿಗೂ ಬಡವರಿಗೂ ಶಾಲೆಯ ಮಕ್ಕಳಿಗೂ ಇವರ ಕೈಯಲ್ಲಾದ ಸಹಾಯಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಇವರ ಈ ಸಮಾಜ ಸೇವೆಯನ್ನು ಗುರುತಿಸುತ್ತಾ ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರ ಇಪ್ಪತ್ತೈದು ತಾರೀಖರಂದು ಹೊಸೂರು, ತಮಿಳುನಾಡು, Fortune Hotel American Wisdom Peace University Award Ceremony associate with Asia International Culture Academy Reality Book of World Record Best Award American Wisdom Peace University ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು ಶನಿವಾರ ಹತ್ತು ಗಂಟೆ ಹದಿನೈದು ನಿಮಿಷ ಹೊಸೂರ್, ತಮಿಳುನಾಡು ಕ್ಲಾರೆಸ್ಟ ಫಾರಿತುಣೆ ಹೋಟೆಲ್ ಸಮಾಜ ಸೇವೆಯನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ನೀಡಿ ಸನ್ಮಾನಿಸಲಾಯಿತು.
ಎಷ್ಟೋ ಜನ ಇರ್ತಾರೆ, ಅವ್ರಿಗೆ ಯಾರು ಒಂದು ಅವೇರ್ನೆಸ್ ಕೊಡೋದಿಲ್ಲ. ಒಂದು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ನಾನು ಅವ್ರಿಗೆ ಪ್ರಯತ್ನ ಮಾಡಿ ಮಾಡ್ತಾಯಿದ್ದೀನಿ. ಈ ಒಂದು ಕೆಲಸವನ್ನು ಗಮನಿಸಿ ನನಗೆ ಯೂನಿವರ್ಸಿಟಿಯವರು ಬಂದು ನನಗೆ ಗೌರವ ಡಾಕ್ಟ್ರೇಟನ್ನು ಕೊಡಬೇಕಂತೇಳಿ ನನ್ನನ್ನು ಆಯ್ಕೆ ಮಾಡಿದರು. ಈ ದಿನ ಅಂದರೆ ಇಪ್ಪತ್ತೈದು ಅಕ್ಟೋಬರು ಎರಡು ಸಾವಿರದ ಇಪ್ಪತ್ತೈದು ರಂದು ನನಗೆ ಹೊಸೂರಿನಲ್ಲಿ ಫಾರ್ಚುನರ್ ಹೋಟೆಲ್ನಲ್ಲಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದರು. ಇವತ್ತಿನ ಹೋಗಿ ನಾನು ಈ ಒಂದು ಅವಾರ್ಡನ್ನು, ಡಾಕ್ಟ್ರೇಟ್ ಅವಾರ್ಡನ್ನು ನಾನು ಹೆಮ್ಮೆಯಿಂದ ತಗೊಂಡಿದ್ದೀನಿ. ಎಲ್ಲರೂ ಸಹ ಒಂದು ಏನು ವಿಕಲಚೇತನರು ಅಂತಂದರೆ ಒಂದು ಸಮಾಜದಲ್ಲಿ ಅವರು ಕಾಣೋ ರೀತಿಯೇ ಬೇರೆ ರೀತಿ ಇರುತ್ತೆ. ನಾವು ಮಾಡುವ ಒಂದು ಈ ಒಂದು ಸೇ ಸಮಾಜ ಸೇವೆಯನ್ನು ಗುರುತಿಸಿ ಗುರುತಿಸಿದ್ದಕ್ಕಾಗಿ ಈ ಒಂದು ಈ ಒಂದು ಆರ್ಗನೈಸೇಷನ್ಗೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಇದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಥರ ವಿಕಲಚೇತನ ಸಾಧನೆ ಮಾಡೋರನ್ನು ಗುರುತಿಸಿ ಅವ್ರಿಗೂ ಸಹ ಈ ಒಂದು ಅವಾರ್ಡ್ಗೆ ಭಾಜರಾಗಿ ಮಾಡಬೇಕಂತೇಳಿ ನನ್ನ ಒಂದು ಅನಿಸಿಕೆ.